Hi friends, welcome back to my channel. ಇವತ್ತು ಅಷ್ಟೇ ಹೂವು ಹಾರ್ವೆಸ್ಟ್ ಮಾಡೋ ತವಿಂದ ನಾನು ನಿಮಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಊರಲ್ಲಿ ತುಂಬ ಮಳೆ ಇದೆ ಅಂತ. ನೋಡ್ಬೋದು ಎಷ್ಟೊಂದು ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ, ಹೂವು ಎಲ್ಲ ಎಷ್ಟು ನೆಂದಿದ್ದಾವೆ ಅಂತ. ಇವತ್ತು ಅಷ್ಟೇ ಹೂವು ಎಲ್ಲ ಹಾರ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ನಾವು ದಾಸವಾಳ ಗಿಡಗಳಿಗೆ ಈರುಳ್ಳಿ ಚಿಪ್ಪೆ ನೆನೆಸಿರೋದು ಲಿಕ್ವಿಡ್ ಫರ್ಟಿಲೈಸರು, ಮತ್ತು ಬಾಳೆಹಣ್ಣಿನ ಚಿಪ್ಪೆ ನೆನೆಸಿರೋ ಲಿಕ್ವಿಡ್ ಫರ್ಟಿಲೈಸರು, ಮತ್ತು ನಾವು ಟೀ ಕಾಫಿ ಮಾಡಿದಾಗ ಆ ಕಾಫಿ ಪುಡಿನ ಒಣಗಿಸಿ ಅದನ್ನು ಟೀ ಪುಡಿನ ಒಣಗಿಸಿ ಹಾಕೋದು. ಈ ರೀತಿ ಮಾಡೋದ್ರಿಂದ ನಮಗೆ ಜಾಸ್ತಿ ಹೂವಿಂದು ಜಾಸ್ತಿ ನಮಗೆ ಜಾಸ್ತಿ ಹೂವುಗಳು ಸಿಗುತ್ತೆ, ಮತ್ತು ಕಲ್ಲರು ಅಷ್ಟೇ ತುಂಬ ಬ್ರೈಟಾಗಿ ಸಿಗುತ್ತೆ. ನಾನು ಅವೆಲ್ಲ ಮಾಡೋದ್ರ ಜೊತೆಗೆ ಊರಲ್ಲಿರೋ ದಾಸವಾಳ ಗಿಡಗಳಿಗೆ ಹಸುವಿಂದು ಗೊಬ್ಬರ ನಾವು ಹಸುದು ತಿಪ್ಪೆಗೆ ಎತ್ಕೊಂಡೋಗಿ ಹಾಕಿರ್ತೀವಲ್ವ, ಅದು ತುಂಬ ಚೆನ್ನಾಗಿ ಕರ್ಗಿರೋ ಅಂಥ ಗೊಬ್ಬರ ಸಿಗುತ್ತೆ ನಮಗೆ. ಸೈಡ್ಗಳಲ್ಲೆಲ್ಲ ಆಗಿರುತ್ತೆ, ನಾವು ತೊಗೊಂಡೋಗಿ ತೊಗೊಂಡೋಗಿ ಮಧ್ಯೆ ಹಾಕ್ದಂಗೆ ಸೈಡಲ್ಲೆಲ್ಲ ತಿಪ್ಪೆ ಗೊಬ್ಬರ ಆಗಿರುತ್ತೆ, ಅದು ತುಂಬ ಚೆನ್ನಾಗಿ ಡಿಕಂಪೋಸ್ ಆಗಿರುತ್ತೆ. ಆ ಥರ ಆಗಿರೋದನ್ನ ಅಂದರೆ ಫುಲ್ಲು ಉಡುಡಿ ಮಳ್ಳು ಥರ ಆಗಿರುತ್ತೆ, ಅದು ಕಾಂಪೋಸ್ಟ್ ಎಲ್ಲ ರೆಡಿ ಆಗಿರುತ್ತೆ. ಆ ಥರ ಆಗಿರೋದನ್ನ ತೊಗೊಬಂದು ನಾವು ಗಿಡಗಳಿಗೆ ಹಾಕಬೇಕು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಹಾಕೋವಾಗ ತೋರಿಸ್ತೀನಿ ನಾನು ಯಾವ ರೀತಿ ಇರೋ ಗೊಬ್ಬರ ಹಾಕ್ತೀನಿ ನಾನು ಹಸುವಿನ ಗೊಬ್ಬರನ ಅಂತ. ಹಾಗೆ ಸಗಣಿನ ಹಾಕ್ಬಿಟ್ರೆ ಅದು ಡಿಕಂಪೋಸ್ ಆಗಿ ಅದು ಗಿಡಗಳ ಮೇಲೆ ವರ್ಕ್ ಆಗೋಕ್ಕೆ ತುಂಬ ದಿನಗಳು ತೊಗೊಳತ್ತೆ. ಅದೇ ನಾವು ಡಿಕಂಪೋಸ್ ಆಗಿರೋ ಗೊಬ್ಬರನ ಎತ್ಕೊಬಂದು ಗಿಡಗಳಿಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಹೂವುಗಳೆಲ್ಲ ಬಿಡುತ್ತೆ. ನೀವು ನೋಡ್ಬೋದು, ಇವೆಲ್ಲ ಪಾಟಲ್ಲಿದ್ದಾಗ ತುಂಬ ಒಂದು 5 ಹೂವು ಬಿಟ್ಟರೆ ಹೆಚ್ಚು, ಅಂದರೆ ವೈಟದ್ದು ಮಾತ್ರ ಬಿಟ್ಟಿತ್ತು ಒಂದು 4-5 ಸತಿ, ಒಂದು 5-6 ಹೂವು ವರೆಗೂ ಬಿಟ್ಟಿತ್ತು. ಆದರೆ ನೆಲಕ್ಕೆ ಹಾಕಿದ್ಮೇಲೆ ನಮಗೆ ಹೂವುಗಳಂತೂ ತುಂಬ ಚೆನ್ನಾಗಿ ಸಿಗ್ತಾಯಿದ್ದಾವೆ. ಇವಾಗೂ ನೋಡ್ಬೋದು ನೀವು, ಇವತ್ತು ಬುಟ್ಟಿ ಎತ್ಕೊಂಬಂದಿದ್ದೀನಿ. ಲಾಸ್ಟ್ ವೀಡಿಯೋದಲ್ಲಿ ಬುಟ್ಟಿ ಎತ್ಕೊಂಬಂದಿರಲಿಲ್ಲ, ಕೈಯಲ್ಲೇ 3-4 ಸತಿ ಟ್ರಿಪ್ ಓಡಾಡಿದೆ ಒಳಗಡೆನೂ ಆಚೆ ಹೂವು ಇಡೋಕ್ಕೆ. ಈ ಸತಿ ಬುಟ್ಟಿ ಎತ್ಕೊಂಬಂದಿದ್ದೀನಿ ಅದಕ್ಕೇನೆ ಹಾರ್ವೆಸ್ಟ್ ಮಾಡ್ಕೊಳ್ಳೋಕ್ಕೆ. ಮತ್ತು ದಾಸವಾಳ ಗಿಡಗಳಿಗೆ ಏನಿಲ್ಲ ಅಂದ್ರೂ ನಾವು ನೀರು ಎಷ್ಟು ಚೆನ್ನಾಗಿ ಹಾಕ್ತೀವೋ ಅದ್ರ ಜೊತೆಗೆ ಅಷ್ಟೇ ಬಿಸಿಲಿರಬೇಕು. ಅಷ್ಟೇ ಬಿಸಿಲಿದ್ದಾಗ ಮಾತ್ರ ಹೂವುಗಳು ಚೆನ್ನಾಗಿ ಅರಳುತ್ತೆ. ಜಾಸ್ತಿ ನೀರಾದರೆ ಮೊಗ್ಗುದ್ರೋಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ಇದು ವೈಟದ್ದು ಇಷ್ಟು ಹೂವು ಬಿಟ್ಟಿದೆ ಅಲ್ವಾ, ಅಷ್ಟೇ ಮೊಗ್ಗುದ್ರೋಗಿದೆ ಇದರಲ್ಲಿ. ನೀವು ನೋಡ್ಬೋದು ಅಲ್ಲಲ್ಲೇ ಅಲ್ಲಲ್ಲೇ ವೈಟ್ ವೈಟಿಗೆ ತೊಟ್ಟು ಕಾಣಿಸ್ತಾ ಇದೆ, ಅದೆಲ್ಲ ಮೊಗ್ಗುದ್ರೋಗಿರೋದೇನೆ. ನಾನು ಬೇಕಾದ್ರೆ ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಅವೆಲ್ಲ ಎಷ್ಟು ಉದ್ರೋಗಿರುತ್ತೆ ಮೊಗ್ಗು ಅಂದ್ಬಿಟ್ಟು. ಅಷ್ಟು ನಾವೆಲ್ಲ ಗೊಬ್ಬರ ಕೊಟ್ಟು ಕೇರ್ ಮಾಡ್ತಾಯಿದ್ರು ಆ ರೀತಿ ಆಗ್ತಾಯಿರುತ್ತೆ. ಯಾಕೆ ಅಂದರೆ ಕರೆಕ್ಟಾಗಿ ನಾವು ಹಾಕೋ ಗೊಬ್ಬರದ ಜೊತೆ ನೀರು ಜೊತೆ ಅದಕ್ಕೆ ಕರೆಕ್ಟಾಗಿ ಸನ್ಲೈಟ್ ಕೂಡ ಬೇಕು. ಇವಾಗ ಯಾಕೆ ವಿಂಟರಲ್ಲಿ ಜಾಸ್ತಿ ಹೂವು ಬಿಡಲ್ಲ ಅಂದರೆ ಜಾಸ್ತಿ ಸನ್ಲೈಟ್ ಸಿಗಲ್ಲ ಅದಕ್ಕೆ, ಹಂಗಾಗಿ ಅದು ಹೂವು ಬಿಡ್ತಾ ಇರಲ್ಲ ಜಾಸ್ತಿ. ಸಮ್ಮರಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ, ಅದಕ್ಕೆ ಜಾಸ್ತಿ ಹೊತ್ತು ಬಿಸಿಲು ಬೀಳುತ್ತೆ, ಆವಾಗ ಚೆನ್ನಾಗಿ ಹೂವು ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ ದಾಸವಾಳ ಗಿಡಗಳು.
ಇವಾಗ ನೋಡಿ ಮಧ್ಯಾಹ್ನದ ಹೊತ್ತು ಬಿಸಿಲಿರುತ್ತೆ, ಬೆಳಗ್ಗೆ ಸಂಜೆ ಮಳೆ ಬರ್ತಾಯಿದ್ರೂ ತುಂಬ ಚೆನ್ನಾಗಿ ಹೂವು ಆಗ್ತಾ ಇರುತ್ತೆ ಗಿಡಗಳಲ್ಲಿ. ಊರಲ್ಲಂತೂ ಬಿಡಿ ಒಂದು ವಾರ ಆಯಿತು ಮಳೆನೇ ಬಿಟ್ಟಿಲ್ಲ, ಆ ರೀತಿ ಮಳೆ ಬರ್ತಾಯಿದೆ. ಆದರೂ ನಾವು ಗೊಬ್ಬರ ಎಲ್ಲ ಹಾಕಿ ಇದು ಮಾಡಿರೋದಕ್ಕೆ ಸ್ವಲ್ಪ ಚೆನ್ನಾಗಿ ಹೂವುಗಳು ಬಿಡ್ತಾಯಿದೆ. ಕಂಟಿನ್ಯೂಸ್ ಆಗಿ ಮಳೆ ಹಿಡ್ಕೊಂಬಿಡ್ತು ಅಂದರೆ ಮೊಗ್ಗೆಲ್ಲ ಉದುರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಇಲ್ಲ ಅದೇ ರೀತಿ ಆಗ್ತಾ ಇರೋದು ಸಿಕ್ಕಾಪಟ್ಟೆ. ಇವಾಗ ಹೂವು ಎಷ್ಟು ಬಿಟ್ಟಿದೆ ಅಷ್ಟೇ ಮೊಗ್ಗೆಲ್ಲ ಉದುರೋಗೋಕ್ಕೆ ಸ್ಟಾರ್ಟ್ ಆಗಿದೆ. ನೋಡ್ಬೋದು ನೀವು ಕಲ್ಲರೆಲ್ಲ ಎಷ್ಟು ಬ್ರೈಟಾಗಿ ಬಂದಿದೆ ಗಿಡಗಳ ಹೂವುಗಳಲ್ಲಿ, ಮತ್ತು ಗಿಡನೂ ಅಷ್ಟೇ ಎಷ್ಟು ಹೆಲ್ದಿಯಾಗಿ ಕಾಣಿಸ್ತಾ ಇದೆ ಅಂತ. ಇದಕ್ಕೆ ನಾನು ಫಸ್ಟು ಸಮ್ಮರಲ್ಲಿ ಹೋದಾಗ ಫುಲ್ಲು ಮಿಲಿಬಗ್ಸ್ ಆಗಿಬಿಟ್ಟಿತ್ತು. 2-3 ಸತಿ ಔಷಧಿ ಹೊಡೆದು ನಾನು ಅದನ್ನು ಎಲ್ಲ ಮಿಲಿಬಗ್ಸ್ ಎಲ್ಲ ತೆಗೆದೆ. ಇವತ್ತು ನೋಡಿ ಪಿಂಕ್ ಕಲರ್ದು ಡಬಲ್ ಪೆಟಲ್ಲೂ ಮೊಗ್ಗ ಹೂವು ಆಗಿದೆ. ಇದಂತೂ ಎಷ್ಟು ಮೊಗ್ಗು ಉದುರೋಗುತ್ತೆ ಅಂದರೆ ಇದಕ್ಕೆ ನಾವು ಎಷ್ಟೇ ಕೇರ್ ಮಾಡಿದ್ರೂ ಸಿಕ್ಕಾಪಟ್ಟೆ ಮೊಗ್ಗು ಉದುರುತ್ತೆ ಇದರಲ್ಲೂ. ಆಲ್ಮೋಸ್ಟ್ ಇನ್ನೇನು ನಾಳೆ ನಾಡಿದ್ದು ಅಳಬೇಕು ಆ ಥರ ಮೊಗ್ಗೆ ಬೀಳೋದು ಜಾಸ್ತಿ ಈ ಗಿಡದಲ್ಲಂತೂ. ನಾನು ತುಂಬ ಇದಕ್ಕೆ ತುಂಬ ಕೇರ್ ಮಾಡ್ತಿದ್ದೀನಿ ಈ ಗಿಡಕ್ಕೆ ಮಾತ್ರ, ಚೆನ್ನಾಗಿ ಹೂವು ಬರಲಿ ಅಂದ್ಬಿಟ್ಟು. ಯಾಕಂದರೆ ಡಬಲ್ ಪೆಟಲ್ ಇದೊಂದೇ ಇರೋದು, ತುಂಬ ಚೆನ್ನಾಗಿ ಹೂವು ಬಂದರೆ ಜಾಸ್ತಿ ಈ ಗಿಡಗಳ ಥರನೇ ಅದರಲ್ಲೂ ಹೂವು ಬಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ ಅಂದ್ಬಿಟ್ಟು ನಾನು ತುಂಬ ಕೇರ್ ಮಾಡ್ತಾಯಿದ್ದೀನಿ. ಇನ್ನು ದಾಸವಾಳ ಗಿಡಗಳು ಬಿಟ್ಟು ಈ ಕಡೆ ಬಂದರೆ ಇದರಲ್ಲಿ ಸೊಪ್ಪು ಚೆಲ್ಲಿದ್ದೆ, ಅದರಲ್ಲಿ ನೋಡಿ ಸ್ವಲ್ಪನೇ ಅಷ್ಟೇ ಬೆಳೆದಿರೋದು. ಇದು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಿದ್ದೀನಿ. ಸೈಡಲ್ಲೆಲ್ಲ ಮೆಣಸಿನ ಬೀಜಗಳು ಬಿದ್ದಿದ್ದೆಲ್ಲ ಉಟ್ಕೊಂಡಿದೆ. ಇದರಲ್ಲಿ ಕನಕಾಂಬ್ರ ಗಿಡ ಮತ್ತು ಮೆಣಸಿನ ಬೀಜ ಹಾಕಿದ್ದೆ, ಅದೂ ಉಟ್ಕೊಂಡಿದೆ. ಇದರಲ್ಲಿ ಒಂದು ಬೀನ್ಸ್ ಬಳ್ಳಿ ಹಾಕಿದ್ದೆ, ಅದು ಚೆನ್ನಾಗಿ ಬರ್ತಾಯಿದೆ. ರೈನ್ ಲಿಲ್ಲಿ ನೋಡಿ ಇದರಲ್ಲಿ ಮೊಗ್ಗೆ ಇಲ್ಲ, ಆ ರೀತಿ ಇದೆ. ಲಾಸ್ಟ್ ವಿಡಿಯೋದಲ್ಲಿ ನಾನು ಹಾಕಿದಾಗ ತುಂಬ ಚೆನ್ನಾಗಿ ಮೊಗ್ಗೆಲ್ಲ ಬಂದಿತ್ತು. ನೋಡಿ ಬದನೆಕಾಯಿ ಅಷ್ಟೇ. ಇದೆಲ್ಲ ಹೊಸ ಗಿಡಗಳು ನಾವು ಹಾಕಿರೋದು. ಮಳೆ ಆಗಿ ಬರ್ತಾ ಇರೋದಕ್ಕೂ ಮತ್ತು ನಾವು ಗೊಬ್ಬರ ಕೊಟ್ಟಿರೋದಕ್ಕೂ ತುಂಬ ಚೆನ್ನಾಗಿ ಬರ್ತಾಯಿದೆ. ಎಕ್ಸೋರ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿರೋದಕ್ಕೂ ಆ ಹೂವಿನ ಕಲ್ಲರಿಗೂ ಗಿಡ ಮಳೇಲಿ ತುಂಬ ನೆಂದಿರೋದಕ್ಕೆ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ಗಾರ್ಡನ್ ನೋಡೋಕ್ಕೆ. ಬದನೆಕಾಯಿ ಗಿಡಗಳೆಲ್ಲ ದೊಡ್ಡವಾಗಿದ್ದಾವೆ. ಅದು ಅಷ್ಟೇ ಒಂದು ಗಾರ್ಡನಿಗೆ ಒಂಥರ ಗ್ರೀನ್ರಿ ಲುಕ್ ಕೊಡ್ತಾಯಿದೆ. ಎಲೆ ತುಂಬ ಅಗಲವಾಗಿರೋದ್ರಿಂದ. ಮಳೆದು ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು ನೋಡಿ. ಈ ಕಡೆ ಅಂತೂ ಎಲ್ಲ ತುಂಬ್ಕೊಂಡ್ಬಿಟ್ಟಿದೆ ನೀರೆಲ್ಲ, ಅಷ್ಟು ಮಳೆ ಬರ್ತಾಯಿತ್ತು. ಅದನ್ನೇ ನಾನು ವೀಡಿಯೋ ಮಾಡಿಕೊಂಡೆ. ನೋಡಿ ತೋಟ ಅದು ಸೈಡಲ್ಲೆಲ್ಲ ಫುಲ್ಲು ನಿಂತುಬಿಟ್ಟಿದೆ ನೀರು. ಇದು ನಮ್ಮದು ಈ ಕಡೆ ಸೈಡ್ ಇನ್ನೊಂದು ಸೈಡು ಇಷ್ಟು ಇನ್ನೂ ಇಷ್ಟು ಜಾಗ ಖಾಲಿ ಇದೆ ನೋಡಿ. ಇದು ನೀರು ಹರಿತಾ ಇದೆಯಲ್ಲ ಅಲ್ಲಿ ಒಂದು ಸ್ವಲ್ಪ ಬಿಸಿಲತ್ತಿತ್ತು. ಒಂದು 3-4 ಡೇಸ್ ಆದಮೇಲೆ ಮಧ್ಯಾಹ್ನದೊತ್ತು ಆವಾಗ ನೋಡಿ ಇಷ್ಟು ಕೆಲಸ ಮಾಡಿಕೊಂಡೆ. ಪಾಟ್ ಇಟ್ಟಿರೋದ್ನೆಲ್ಲ ಇಲ್ಲೆಲ್ಲ ಫುಲ್ಲು ಹುಲ್ಲು ಬೆಳ್ಕೊಂಬಿಟ್ಟಿತ್ತು. ಒಂಚೂರು ಕಾಲಿಡೋಕ್ಕೂ ಜಾಗ ಇರಲಿಲ್ಲ, ಅಷ್ಟು ಹುಲ್ಲು ಬೆಳೆದಿತ್ತು. ಎಲ್ಲ ತೆಗೆದ್ಬಿಟ್ಟು ಬೀಜ ಹಾಕ್ತಾಯಿದ್ದೀನಿ ಅದಕ್ಕೆ. ಒಂದು ಕಡೆ ದಂಟಿನ ಸೊಪ್ಪಿನ ಬೀಜ, ಒಂದು ಕಡೆ ಪಾಲಕ್ ಸೊಪ್ಪು, ಮತ್ತು ಇನ್ನೊಂದು ಕಡೆ ಸಬ್ಬಕ್ಕಿ ಸೊಪ್ಪಿನ ಬೀಜ ಹಾಕಿದ್ದೀನಿ. ನೋಡೋಣ ಎಷ್ಟು ಗಿಡಗಳು ಬರುತ್ತೆ ಅಂದ್ಬಿಟ್ಟು ಈ ರೀತಿ ಪಾರ್ಟಿಷನ್ ಮಾಡಿ ಹಾಕಿದ್ದೀನಿ.
ಆಮೇಲೆ ಪಾಟಲ್ಲಿ ಇದ್ವಲ್ಲ ಮೆಣಸಿನ್ಕಾಯಿ ಗಿಡಗಳು, ಅವನ್ನೆಲ್ಲ ತೆಗೆದು ನೆಲಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಹಾಕಿದ್ದೀನಿ ದೂರ ದೂರಕ್ಕೆ. ಒಂದೊಂದು ಪಾತಿಯಲ್ಲಿ ಎರಡೆರಡು ಗಿಡ ಇರೋ ರೀತಿ ಹಾಕಿದ್ದೀನಿ. ಆ ಕಡೆ ನಮ್ಮ ಅತ್ತೆನೂ ಮಣ್ಣೆಲ್ಲ ತೆಗಿತಾ ಇದ್ದಾರೆ, ನಾನು ಈ ಕಡೆ ಕ್ಲೀನ್ ಮಾಡ್ಕೊಂಡಂಗೆ. ಇನ್ನು ಸ್ವಲ್ಪ ಹುಲ್ಲೆಲ್ಲ ಇತ್ತು, ಅದನ್ನು ಎಲ್ಲ ಅವರು ತೆಗೆದ್ರು. ನಾನು ಎಷ್ಟು ಗಾರ್ಡನ್ ಕೆಲಸ ಮಾಡ್ತೀನೋ ಅದಕ್ಕೆ ಅಷ್ಟೇ ನಮ್ಮ ಅತ್ತೆನೂ ಎಲ್ಪ್ ಮಾಡ್ತಾರೆ ಅದ್ರ ಜೊತೆಗೆ ನನಗೆ. ಕ್ಲೀನ್ ಮಾಡೋದ್ರಲ್ಲಾಗಿರ್ಬೋದು, ಗಿಡ ತಂದು.